ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಖಾಸಗಿ ಕೃಷಿ ಕಾಲೇಜುಗಳನ್ನು ಸ್ಥಾಪಿಸಲು ಅವಕಾಶ ಕೊಡುವುದಿಲ್ಲವೆಂದು ರೈತರು ರಾಜ್ಯದ ಎಲ್ಲ ಶಾಸಕರಿಗೆ ನೇರವಾಗಿ ಹೇಳುವಂತಾಗಬೇಕಿದೆ. ಶಾಸಕರನ್ನೇ ಯಾಕೆ ಕೇಳಬೇಕೆಂದು ತಿಳಿದುಕೊಳ್ಳೋಣ ಬನ್ನಿ. ಪ್ರಜೆಗಳಿಂದ ಪಡೆಯುವ ಮತಗಳು ಹಾಗೂ ಅದೇ ಪ್ರಜೆಗಳಿಂದ ಸಂಗ್ರಹಿಸುವ ತೆರಿಗೆಯಿಂದಲೇ ಪ್ರಜಾಪ್ರಭುತ್ವ ವ್ಯವಸ್ಥೆ ನಡೆಯುತ್ತಾ ಇದೆ. ಮತ ಪಡೆದ ಜನಪ್ರತಿನಿಧಿಗಳು ಪಾಳೆಗಾರನಾದಲ್ಲಿ ಸಂಗ್ರಹಿಸಿದ ತೆರಿಗೆಯನ್ನು ಪಾಳೆಗಾರನ ಇಚ್ಛೆಗೆ ಬಂದಂತೆ ಖರ್ಚು ಮಾಡುವುದೇ ಆದಲ್ಲಿ ಪ್ರಜೆಗಳಿಗಾಗಿ ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿರಲಾರದು. ಪಾಳೆಗಾರನಾಗಿರುವ ಜನಪ್ರತಿನಿಧಿಗಳಿಗಾಗಿ ಪ್ರಜಾಪ್ರಭುತ್ವ ರೂಪಾಂತರಗೊಂಡಿದೆಯಂತಾಗುತ್ತದೆ. ಪಾಳೆಗಾರಿ ಜನಪ್ರತಿನಿಧಿಗಳು ಜನರ ತೆರಿಗೆ ಹಣವನ್ನು ಯಾರಿಗಾಗಿ ಖರ್ಚು ಮಾಡುತ್ತಾರೆ ಎಂಬುದರ ಮೇಲೆ ಯಾರಿಗಾಗಿ ಪ್ರಜಾಪ್ರಭುತ್ವ ಆಚರಣೆಯಲ್ಲಿದೆ ಎಂದು ತೀರ್ಮಾನಿಸಬಹುದಾಗಿದೆ. ಸ್ವಾತಂತ್ರ್ಯ ನಂತರದ 77 ವರ್ಷಗಳಲ್ಲಿ ಬೆಳೆದು ನಿಂತ ಕಾರ್ಪೊರೇಟ್ ಕಂಪನಿಗಳ ಸಂಪತ್ತು ಆಕಾಶದೆತ್ತರಕ್ಕೆ ಬೆಳೆದು ನಿಂತಿದ್ದು, ತೆರಿಗೆದಾರರ ಕೊಳ್ಳುವ ಶಕ್ತಿ ಪಾತಾಳಕ್ಕೆ ಕುಸಿದಿದೆ. ಪಾಳೆಗಾರಿ ಜನಪ್ರತಿನಿಧಿಗಳು ನಿಷ್ಕರುಣೆಯಿಂದ ತೆರಿಗೆ ವಸೂಲಿಯನ್ನು ಹೆಚ್ಚಿಸುತ್ತಲೇ ಹೋಗುತ್ತಿದ್ದಾರೆ. ತೆರಿಗೆ ಹಣ ಯೋಜನೆಯ ರೂಪ ಪಡೆದು ಜಾರಿಗೆ ಬರುವುದಾದರೂ ಯಾರಿಗಾಗಿ? ಕಾರ್ಪೊರೇಟ್ ಕಂಪನಿಗಳ ಮೂಲ ಸೌಕರ್ಯಗಳಿಗಾಗಿ, ಇಲ್ಲವೇ ಜನಪ್ರತಿನಿಧಿಗಳ ಅನುಕೂಲಕ್ಕಾಗಿ. ಅಳಿದುಳಿದ ತೆರಿಗೆ ಹಣದ ಒಂದು ಪಾಲು ತೆರಿಗೆ ನೀಡಿದ ಮತದಾರನಿಗಾಗಿ ಯೋಜನೆಗಳನ್ನು ರೂಪಿಸುವಂತಾಗುತ್ತದೆ. ಅದರ ಫಲಾನುಭವಿಗಳು ಕೂಡ ಪಾಳೆಗಾರ ಜನಪ್ರತಿನಿಧಿಗಳು. ಕಾರ್ಯನಿರ್ವಹಿಸುವ ರಾಜಕೀಯ ಕಾರ್ಯಕರ್ತರ ಪಾಲಾಗುತ್ತಿದೆ. ಮತದಾರನ ತೆರಿಗೆ ಹಣದಿಂದಲೇ ಪಗಾರ ಪಡೆದುಕೊಳ್ಳುವ ಅಧಿಕಾರಿಗಳು, ಪೊಲೀಸರು, ನೌಕರರು ಅವನ ತೆರಿಗೆ ಹಣದಿಂದಲೇ ಪಗಾರದ ಜೊತೆ ತುಟ್ಟಿ ಭತ್ತ, ಮನೆ ಬಾಡಿಗೆ, ವಾಹನ ಖರೀದಿ, ಅದಕ್ಕೆ ಬೇಕಾದ ಇಂಧನವೂ ಸೇರಿಕೊಂಡಂತೆ ಊಟ, ತಿಂಡಿ, ಅತಿಥಿ ಗೃಹಗಳನ್ನು ಬಳಕೆ ಮಾಡಿಕೊಳ್ಳುವ ಅಧಿಕಾರಿ, ನೌಕರ, ಪೊಲೀಸರು ಚಾಕರಿ ಮಾಡುವುದು ಮಾತ್ರ ಪಾಳೆಗಾರಿ ಜನಪ್ರತಿನಿಧಿಗಳಿಗಾಗಿ. ಶಾಸಕರು, ಸಂಸದರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳಿಗಾಗಿ ದೇಶದ ಎಲ್ಲ ಜನಪ್ರತಿನಿಧಿಗಳ ಖರ್ಚು ವೆಚ್ಚ, ಭತ್ತ, ಪಗಾರ, ವಾಹನಗಳು, ಐಷಾರಾಮಿ ಅತಿಥಿ ಗೃಹಗಳಿಗಾಗಿ ಮಾಡುವ ಎಲ್ಲ ಹಣ ಭರಿಸುವುದು ಕೂಡ ದೇಶದ ಮತದಾರನ ತೆರಿಗೆ ಹಣದಿಂದಲೇ. ಶಾಸಕರ ನಿಧಿ, ಸಂಸದರ ನಿಧಿಯೂ ಸೇರಿಕೊಂಡಂತೆ ಪ್ರತಿಯೊಂದು ರೂಪಾಯಿಯನ್ನು ವೆಚ್ಚ ಮಾಡುತ್ತಿರುವುದು ಮತದಾರನ ತೆರಿಗೆ ಹಣದಿಂದಲೇ. ಮತದಾರ ಮತ ಕೊಟ್ಟು ಆಯ್ಕೆ ಮಾಡಿದ್ದ ತನ್ನದೇ ಜನಪ್ರತಿನಿಧಿ ಸೇವಕನನ್ನು ತಾನು ನೀಡಿದ ತೆರಿಗೆ ಹಣ ಯಾತಕ್ಕಾಗಿ ಖರ್ಚು ಮಾಡುತ್ತೀ ಎಂದು ಕೇಳದೆ ಹೋಗುತ್ತಿದ್ದಾನೆ. ಮತದಾರನಿಗಾಗಿ ಜನಪ್ರತಿನಿಧಿ ಆಯ್ಕೆಯಾಗುತ್ತಾನೆ. ಮತದಾರನ ತೆರಿಗೆ ಹಣವನ್ನು ಮತದಾರನಿಗಾಗಿ ಖರ್ಚು ಮಾಡಬೇಕಾಗಿದ್ದು ಅದಕ್ಕಾಗಿಯೇ ಅವನನ್ನು ಆಯ್ಕೆ ಮಾಡಿದ್ದೇವೆಂದು ಅರಿವು ಇಲ್ಲದ ಮತದಾರ ಮತ ಹಾಕುತ್ತಲೇ ಹೋಗುತ್ತಿದ್ದಾನೆ, ತೆರಿಗೆ ನೀಡುತ್ತಲೇ ಹೋಗುತ್ತಿದ್ದಾನೆ. ತೆರಿಗೆ ಭಾರ ಹೆಚ್ಚುತ್ತಾ ಹೋಗುತ್ತಿದೆ, ದುಡಿಮೆ ಕಡಿಮೆಯಾಗುತ್ತಿದೆ, ಬೆಲೆಗಳ ಏರಿಕೆಯ ಭಾರ ಹೆಚ್ಚಾಗುತ್ತಾ ಸಾಗಿದೆ.
ಮತದಾರನ ಮಕ್ಕಳಿಗೆ ಶಿಕ್ಷಣ ದುಬಾರಿಯಾಗುತ್ತಾ ಇದೆ. ಯಾಕೆಂದರೆ ಮತ ಪಡೆದವರು ಮತದಾರನ ಮಕ್ಕಳ ಶಿಕ್ಷಣಕ್ಕಾಗಿ ಹಣ ವಿನಿಯೋಗ ಮಾಡುತ್ತಿಲ್ಲ. ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಪ್ರೋತ್ಸಾಹ ನೀಡುತ್ತಿದ್ದಾನೆ. ಕೃಷಿ ವಿಶ್ವವಿದ್ಯಾಲಯಗಳನ್ನು ಖಾಸಗೀಕರಣ ಮಾಡಲು ಹೊರಟಿದ್ದಾರೆ. ನಮ್ಮ ರೈತರಿಗೆ ಪ್ರಜಾಪ್ರತಿನಿಧಿಗಳ ಕರ್ತವ್ಯಗಳ ಕುರಿತು ಸರಿಯಾದ ಮಾಹಿತಿ ಇಲ್ಲವೆಂದು ಒಪ್ಪಿಕೊಳ್ಳಬಹುದಾಗಿದೆ. ಆದರೆ ನಮ್ಮ ರೈತ ಸಂಘದ ಮುಖಂಡರಿಗೆ ಸಂಪೂರ್ಣ ಮಾಹಿತಿ ಇರುವಾಗಲೂ ಕೂಡ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಲು ಬೆಂಗಳೂರು ಚಲೋ ಕಾರ್ಯಕ್ರಮ ರೂಪಿಸುತ್ತಾರೆ. ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಲು ಡೆಲ್ಲಿ ಚಲೋ ಕಾರ್ಯಕ್ರಮ ರೂಪಿಸುತ್ತಿದ್ದಾರೆ. ರಾಕ್ಷಸನ ಜೀವ ಒಂದು ಗಿಳಿಯ ಹೃದಯದಲ್ಲಿತ್ತೆಂದು ಅರ್ಥ ಮಾಡಿಕೊಂಡು ರಾಕ್ಷಸನೊಡನೆ ಹೋರಾಟ ಮಾಡದ ಗಿಳಿಯನ್ನು ಹಿಡಿದು ಕೊಂದಿದ್ದು ರಾಜನ ಕಥೆಯನ್ನು ನಾವು ಬಾಲ್ಯದಿಂದ ಕೇಳುತ್ತಾ ಬಂದಿದ್ದೇವೆ. ಅದೇ ಮಾದರಿಯಲ್ಲಿ ಕೇಂದ್ರ ಸರ್ಕಾರದ ಜೀವವಿರುವುದು ನಮ್ಮ ಸಂಸದರಲ್ಲಿ, ಹಾಗೆಯೇ ರಾಜ್ಯ ಸರ್ಕಾರದ ಜೀವವಿರುವುದು ಶಾಸಕರಲ್ಲಿ. ಆಯಾ ಸಮಸ್ಯೆ ಹಾಗೂ ಬೇಡಿಕೆಗಳಿಗೆ ಅನುಗುಣವಾಗಿ ಸಂಸದರನ್ನು ಮತ್ತು ಶಾಸಕರನ್ನು ಮಾತ್ರ ಕೇಳುವುದೇ ಸುಲಭವಾಗಿ ಹಾಗೂ ಪ್ರಜಾಪ್ರಭುತ್ವ ಮಾರ್ಗವಾಗಿದೆ. ಬಹುಸಂಖ್ಯಾತ ರೈತರನ್ನು ಹೋರಾಟದಲ್ಲಿ ಪಾಲ್ಗೊಳ್ಳುವಾಗಲೂ ಕೂಡ ಸೌಲಭ್ಯ ಸಾಧ್ಯವಾಗುತ್ತದೆ ಎಂದು Gramaswarajya Media ದ ಆಶಯವಾಗಿದೆ. ಸಂವಿಧಾನದ ದಿನಾಚರಣೆಯನ್ನು ಖಾಸಗಿ ಕೃಷಿ ಕಾಲೇಜುಗಳು ಬೇಡವೆಂದು ರಾಜ್ಯದ ಎಲ್ಲ ಪಕ್ಷದ ಶಾಸಕರಿಗೆ ಹಕ್ಕೊತ್ತಾಯ ಮಂಡಿಸಲು ರೈತರು ಮುಂದಾಗಬೇಕೆಂದು Gramaswarajya Media ದ ಒತ್ತಾಸೆಯಾಗಿದೆ. ಧನ್ಯವಾದಗಳೊಂದಿಗೆ ಗ್ರಾಮಸ್ವರಾಜ್ ಮೀಡಿಯಾ.